ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ವರ್ಷ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂದ್ಬಿಟ್ರೆ ಮುಗ್ದಾಯ್ತು. ಈ ನಾನು ಹೇಳ್ತಾ ಇದ್ದೀನಲ್ರಿ, ಕಾಂಗ್ರೆಸ್ ಅಧ್ಯಕ್ಷರು ಕಾಂಗ್ರೆಸ್ ಅಧ್ಯಕ್ಷರು ಸಿದ್ದರಾಮಯ್ಯನವರು ಅಲ್ಲ ಖರ್ಗೆ ಅವರು ಐದು ವರ್ಷ ಸಿದ್ದರಾಮಯ್ಯನವರು ಮುಖ್ಯ. ಒಂದು ಮಾತು ಹೇಳ್ಬಿಡಿ, ನಾವು ಏನಾದ್ರೂ ಬಾಯಿ ಬಿಟ್ರೆ ಕೇಳಿ, ಬಾಯಿ ಬಿಡೋದೇ ಇಲ್ಲ, ಒಂದಿನ ಹೇಳಲ್ಲ ನಾವು ಸಿದ್ದರಾಮಯ್ಯ ಔಟ್ ಗೋಯಿಂಗು, ಟ್ರಾನ್ಸ್ಫರ್ ಆಗ್ತಾರೆ, ಅಧಿಕಾರ ಹಸ್ತಾಂತರ ಆಗ್ತಾರೆ, ನಾವು ಒಂದಿನ ಮಾತಾಡಲ್ಲ. ಇವತ್ತೇ ಲಾಸ್ಟ್, ಇವತ್ತೇ ಲಾಸ್ಟ್ ಒಂದು ಮಾತು ಖರ್ಗೆ ಅವರಾಗ್ಲಿ, ಒಂದೇ ನಿಮಿಷ, ಡಿ ಕೆ ಶಿವಕುಮಾರ್ ಬೇಡ, ಡಿ ಕೆ ಶಿವಕುಮಾರ್ ಅವ್ರು ದೂರ ಅವರೇ, ಡಿ ಕೆ ಶಿವಕುಮಾರ್ ಹೇಳ್ಬಿಡ್ಲಿ, ಐದು ವರ್ಷ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ, ನಾನೇ ಅನೌನ್ಸ್ ಮಾಡ್ತಾ ಇದ್ದೀನಿ, I declare ಅಂತ. ಹೆಂಗೆ ಅನೌನ್ಸ್ ಮಾಡ್ತಾರಲ್ಲ ಸ್ಪೋರ್ಟ್ಸ್ ಅಲ್ಲಿ, I declare Siddaramaiah will continue five years, ನಂದು ನೋ ಕ್ಲೈಮ್, ನಾನು ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಲ್ಲ ಈ ವರ್ಷ, ಈ ಐ ಇನ್ನು ಈ ಐದು ವರ್ಷ ಅಂತ ಅನೌನ್ಸ್ ಮಾಡಲಿ. ಆವಾಗ ನಾವು ಮಾತಾಡಲ್ಲ. ಇಲ್ಲಿ ಅದು ಹೇಳಲ್ಲ, ಇದು ಹೇಳಲ್ಲ, ಎಲ್ಲ ಹೈಕಮಾಂಡ್ ನೋಡ್ಕಂತತೆ ಅಂದ್ರೆ ಹೈಕಮಾಂಡ್ ನೋಡ್ಕಂತ ಅರ್ಥ ಏನೋ, ಚೇಂಜ್ ಆಗ್ತತೆ ಅಂತ ಅರ್ಥ
ಸಿದ್ದರಾಮಯ್ಯ ಹೇಳ್ತಾರೆ ಸರ್, ಬಿಜೆಪಿ ನಮ್ಮ ಆಂತರಿಕ ಪಕ್ಷದ ಆಂತರಿಕ ಯಾಕೆ ಬೇಕು ಅವರಿಗೆ?
ನಮ್ಗೆ. ನೋಡ್ರಿ, ಅವ್ರ ಪಕ್ಷದಲ್ಲಿ ಏನಾನ ಅವರು ಯಾವ ನಾಟಕನ ಆಡ್ಕಂಡ್ಲಿ, ನಮ್ಗೇನು ಸಮಸ್ಯೆ ಇಲ್ಲ. ಅವ್ರು ಏನ್ ಬೇಕಾದ್ರೂ ಆಡ್ಲಿ, ನಮ್ಗೇನ್ ಸಮಸ್ಯೆ. ಆದ್ರೆ ಇವ್ರು ದಿನ ಮುಖ್ಯಮಂತ್ರಿ ಬದಲಾವಣೆ ಬದಲಾವಣೆ ಅಂತೇಳಿ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ. ರಾಜ್ಯದಲ್ಲಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ಯಾರು ಯಾರು ಮುಖ್ಯಮಂತ್ರಿನೋ ಮುಂದೆ ಅವ್ರ ಕಾಲಿಡಿಯೋಣ ಹೋಗಿ ಅಂತ ಅಧಿಕಾರಿಗಳು ಯೋಚನೆ ಮಾಡ್ತಾರೆ. ಅದು ಕೆಲಸ ಕಾರ್ಯ ನಡೀತಾ ಇಲ್ಲ, ಅಭಿವೃದ್ಧಿ ಆಗಲ್ಲ. ಸ್ಥಿರವಾದಂಥ ಮುಖ್ಯಮಂತ್ರಿ ಇದ್ರೆ ಅಭಿವೃದ್ಧಿ ಆಗಕ್ಕೆ ಒಂದು ಕಾರಣ ಆಗ್ತೈತೆ. ಅದಕ್ಕೋಸ್ಕರ ನಾವು ಸರ್ಕಾರದ ದೃಷ್ಟಿಯಿಂದ ಹೇಳ್ತೀವಿ, ಇವ್ರ ಪಾರ್ಟಿಯಲ್ಲಿ ಏನಾನ ಮಾಡ್ಕೊಂಡು ಹಾಳಾಗೋಗ್ಲಿ, ನಮಗೆ ಸಂಬಂಧ ಇಲ್ಲ. ಸರ್ಕಾರ ಮುಖ್ಯಮಂತ್ರಿ ಐದು ವರ್ಷ ಇದ್ರೆ ಅದೊಂದು ಸ್ಟೇಬಲ್ ಸರ್ಕಾರ ಅಂತ ಹೇಳ್ತೀವಿ.
ಸರ್, ಈಗ ಸಿ ಎಂ ಸಿದ್ದರಾಮಯ್ಯ ಅವರು ನೀವು ಆರೋಪ ಮಾಡಿದ್ರಿ, ಎನ್ ಡಿ ಆರ್ ಎಫ್ ಏನು ಫಂಡ್ ಇರುತ್ತೆ ಅದನ್ನ ಬಳಕೆ ಮಾಡಿದ್ದಾರೆ. ಅದಕ್ಕೆ ಸಿ ಎಂ ಕಾಂಗ್ರೆಸ್ ಇಲ್ಲ, ಅದು ಬಳಕೆ ಮಾಡಿಲ್ಲ.
ನೀವು ವೈಡ್ ಬರೋ, ಜುಮ್ಮಕ್ಕು.
ಬಿಜೆಪಿ ಅವ್ರದ್ದು ಕಾಮಾಲೆ ಕಣ್ಣಿದೆ, ಎಲ್ಲಾನು ಅಭಿವೃದ್ಧಿ ಕಾಣುತ್ತೆ. ಅವ್ರಿಗೆ ತಳಬಳ ಶುರುವಾಗಿದೆ ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆಗಿದ್ದಕ್ಕೆ.
ಗ್ಯಾರಂಟಿ
ಏ ಮುಂಜಾನೆ ಮಾತಾಡ್ಯಾರಪ್ಪ ರೈತರದ.
ಹೇಳಿ
ಸರ್, ಈಗ N D R N D R BJP ಕಾಮಾಲೆ N D R F ಹಣನ ಬಳಕೆ ಮಾಡ್ಕೊಂಡಿಲ್ಲ, ಎನ್ ಡಿ ಆರ್ ಎಫ್ ಹಣ ಗ್ಯಾರಂಟಿ ಬಳಕೆ ಮಾಡ್ಕೊಂಡಿಲ್ಲ ಅಂತ ಸಿ ಎಂ ಅವರು ಸ್ಪಷ್ಟನೆ ಕೊಟ್ಟಿದ್ರು.
ಕಳ್ಸಪ್ಪ ಅವ್ರನ್ನೆಲ್ಲ, ಊಟಕ್ಕೆ ಕಳ್ಸು, ಊಟಕ್ಕೆ ಕಳ್ಸು. ಹಾ, ಅವರ ಎನ್ ಡಿ ಆರ್ ಎಫ್ ಹಣ ಬಳಕೆ ಮಾಡಿಲ್ಲ ಅಂದ್ರೆ, ಈಗ ಎಸ್ ಸಿ ಎಸ್ ಟಿ ಹಣ ಬಳಕೆ, ಎನ್ ಡಿ ಆರ್ ಎಫ್ ಹಣ ಬಳಕೆ ಮಾಡಬಾರ್ದು ಅಂತ ಏನು ಇಲ್ಲ. ಆದರೆ ಎಸ್ ಸಿ ಎಸ್ ಟಿ ಹಣ ಬಳಕೆ ಮಾಡೋಕ್ಕೆ ಅಧಿಕಾರನೇ ಇಲ್ಲ, ಯಾವ ಸರ್ಕಾರಕ್ಕೂ ಅಧಿಕಾರ ಇಲ್ಲ. ಅವರೇ ಆ್ಯಕ್ಟ್ ಮಾಡಿದ್ದು ಆ್ಯಕ್ಟು ಯಾಕೆ ಬ ಹೆಂಗೆ ಬಳಕೆ ಮಾಡ್ಕೊತ ಇದ್ದೀರಾ? ಬಳಕೆ ಮಾಡ್ಕೊಂತ ಇದ್ದಾರಲ್ಲ. ಅದಕ್ಕೆ ಈ ಸರ್ಕಾರದ ಮೇಲೆ ಎಲ್ಲರಿಗೂ ಹಂಗಾರೆ ಯಾಕೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ? ಹಣ ಬಿಡುಗಡೆ ಮಾಡಬೇಕಲ್ಲ. ನಮ್ಮ ಸರ್ಕಾರ ಇದ್ದಾಗ ಒಂದು ತಿಂಗಳಲ್ಲೆಲ್ಲ ಕೊಟ್ಬಿಟ್ರಿ. ಫ್ಲಡ್ ಬಂದು ಅವಾಗ ಎರಡು ತಿಂಗಳು ಮೂರು ತಿಂಗಳಾಯಿತು ಶುರುವಾಗಿ ಫ್ಲಡ್.
ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆಗಿದ್ದಕ್ಕೆ ಬಿಜೆಪಿ ತಳಮಳ ಶುರುವಾಗಿದೆ, ಕಾಮಾಲೆ ಕಣ್ಣು ಅಂತ ಇದ್ದಾರೆ.
ಹೌದು, ಗ್ಯಾರಂಟಿ.
ಕಾಮಾಲೆ ಕಣ್ಣು ಅಂತ ಟೀಕೆ ಮಾಡಿದ್ದಾರೆ.
ಹಾಂ, ಕಾಮಾಲೆ ಕಣ್ಣು ಕಾಂಗ್ರೆಸ್ ಅವ್ರಿಗೆ. ಈಗ ರಾಯರೆಡ್ಡಿ ಏನು ಹೇಳಿದ್ರು? ಏಯ್ ಎರಡು ಸಾವಿರ ಬೇಕಾ, ರೋಡ್ ಬೇಕಾ, ಆಸ್ಪತ್ರೆ ಬೇಕಾ, ಸ್ಕೂಲ್ ಬೇಕಾ? ಸ್ಕೂಲು, ಆಸ್ಪತ್ರೆ, ರೋಡ್ ಏನು ಕೇಳಬೇಡ್ರಿ, ಬರೀ ಎರಡು ಸಾವಿರ ತಗೊಳ್ರಿ ಅಂದರು. ಕೆಲವರು ಅವ್ರ ಎಮ್ ಎಲ್ ಎಗಳು ಗ್ಯಾರಂಟಿಯಿಂದ ನಮ್ಮ ಜೀವನ ಎಲ್ಲ ಹಾಳಾಗೋತೈತೆ, ಅಭಿವೃದ್ಧಿ ಮಾಡೋಕ್ಕಾಗಿಲ್ಲ ಅವ್ರ ಪಾರ್ಟಿಯವರು. ಹಂಗಾರೆ ಕಾಂಗ್ರೆಸ್ ಪಾರ್ಟಿ ಎಮ್ ಎಲ್ ಎಗಳಿಗೆಲ್ಲ ಕಾಮಾಲೇನಾ? ನಾನು ಸಿದ್ದರಾಮಯ್ಯನ ಕೇಳ್ತೀನಿ, ಕಾಂಗ್ರೆಸ್ ಪಾರ್ಟಿ ಎಮ್ ಎಲ್ ಎಗಳು ಯಾರ್ಯಾರು ಟೀಕೆ ಮಾಡಿದಾರಲ್ಲ ಅವ್ರಿಗೆಲ್ಲ ಕಾಮಾಲೇನಾ? ಕಾಮಾಲೆ ಆದ್ರೆ ಅವ್ರಿಗೆಲ್ಲ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿ ಚಿಕಿತ್ಸೆಯನ್ನು ಕೊಡಿಸಿ.
Thank you.
ಇಲ್ಲ, ಇವ್ರು ಕೊಡೋದೇ ಕೊಟ್ಟಿಲ್ಲಲ್ಲ, ಇನ್ನು ಕೇಂದ್ರಕ್ಕೆ ಏನಂತ ಹೋಗ್ತಾರೆ? ನಾವು ಇಷ್ಟು ಕೊಟ್ಟಿದ್ದೀರಿ ಸಾಲಲ್ಲ, ಇನ್ನ ಹೆಚ್ಚು ಕೊಡಬೇಕು ಕೊಡಿ ಅಂತ ಕೇಂದ್ರಕ್ಕೆ ಹೋಗ್ಬೇಕು.
ಈಗ ಈ ಹಿಂದೆ
ಸರ್, ಈಗ N D R F guidelines ಸ್ವಲ್ಪ ಮಾನದಂಡಗಳು ತಪ್ಪು, ಅಂದ್ರೆ ರೈತರಿಗೆ ಕಡಿಮೆ ಪರಿಹಾರ ಸಿಗ್ತದೆ, ಅದನ್ನ ತಿದ್ದುಪಡಿ ಮಾಡ್ಬೇಕು ಅನ್ನೋದು ಕೂಡ.
ಮಾಡಿ ಲೆಟರ್ ಬರೀ, ಮುಖ್ಯಮಂತ್ರಿಗೆ ಅಧಿಕಾರ ಇದೆ, ಲೆಟರ್ ಬರೀರಿ, ಇಮಿಡಿಯೇಟಾಗಿ ಬರೀರಿ. ತಡ ಯಾಕೆ ಮಾಡ್ತೀರಾ? ಇಮಿಡಿಯೇಟಾಗಿ ಬರೀರಿ.
ಸರ್, ಸಿದ್ದರಾಮಯ್ಯವರು ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ಸಿ ಎಂ ಆಗಿದ್ದಾಗ ಪಾದರಸ ಅಂತ ಓಡಾಡ್ತಾ ಇದ್ರು.
ಓಕೆ,
ಯಾಕೋ ಈ ಸಾರಿ ಡಲ್ ಆಗಿದ್ದಾರೆ ಅಂತ ಅನ್ಸುತ್ತೆ.
ಪ್ರಪಂಚನೇ ಹೇಳ್ತಾ ಇದ್ದಾರೆ, ಅವ್ರ ಪಾರ್ಟಿಯವ್ರು ಹೇಳ್ತಾ ಇದ್ದಾರೆ, ನಾನಲ್ಲ. ಕಾಂಗ್ರೆಸ್ ಎಮ್ ಎಲ್ ಎ ಅವ್ರು ಕೇಳ್ತಾ ಇದ್ದಾರೆ, ಹದಿಮೂರರಲ್ಲಿ ಇದ್ದ ಸಿ ಎಂ ಬೇರೆ, ಇವಾಗಿರೋ ಸಿದ್ದರಾಮಯ್ಯನವರೇ ಬೇರೆ. ಪೂರ್ತಿ ನಿದ್ದೆ ಕಡೆ ಜಾರ್ಬಿಟ್ಟವ್ರೆ. ನಮ್ಮ ಅಹವಾಲು ಕೇಳ್ತಾ ಇಲ್ಲ, ನಾವ್ಯಾರು ಅವ್ರ ಮನೆಗೆ ಹೋಗಲ್ಲ, ಹೋದರೆ ಅವರು ನಮಗೆ ಅನುದಾನನೇ ಕೊಡಲ್ಲ. ಎರಡೂವರೆ ವರ್ಷದಿಂದ ಏನು ಒಂದು ನಯಾ ಪೈಸೆ, ಅವ್ರು ಯಾರೋ ಗುಲ್ಬರ್ಗಾದ ಎಮ್ ಎಲ್ ಎ ಪಾಟೀಲ್ ಏನೋ
B R
B R ಒಂದು ಬಾಂಡ್ಲಿ ಮಣ್ಣು ಕೂಡ ರೋಡ್ಗೆ ಹಾಕಿಲ್ಲ ಅಂತ ಹೇಳ್ತಾರೆ ಬಿ ಆರ್ ಪಾಟೀಲ್ ಸೀನಿಯರ್ ಅವರು. ದಾವಣಗೆರೆ ಒಬ್ಬ ಎಮ್ ಎಲ್ ಎ, ನೀವು ಬರೀ ಹಣ ಕೊಟ್ಟಿಲ್ಲ ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಹೇಳ್ತಾರೆ ಕಾಂಗ್ರೆಸ್.
ರಾಜು ಕಾಗೆ ರಾಜು ಕಾಗೆ.
ರಾಜಕ್ಕಾಗೆ ಇಂಥ ಪಾರ್ಟಿಯಲ್ಲಿ ಇರೋದಕ್ಕಿಂತ ನಾನು ರಾಜೀನಾಮೆ ಕೊಟ್ಟು ಹೋಗ್ತೀನಿ, ವಿಧಾನಸೌಧದ ಮುಂದೆ ಆತ್ಮಹತ್ಯೆ, ಇವೆಲ್ಲ ಹೇಳೋರು ಯಾರು? ಕಾಂಗ್ರೆಸ್ ಅವರು. ಫಸ್ಟ್ ಆ ಕಾಂಗ್ರೆಸ್ ಅವ್ರಿಗೆ ನಮ್ಮನ್ನ ಟೀಕೆ ಮಾಡ್ತಾರೆ, ಬಿಜೆಪಿ ಅವ್ರಿಗೆ ಕಣ್ ಕಾಣಿಸಲ್ಲ, ಕುರುಡು ಅಂತ. ನಿಮ್ಮ ಎಮ್ ಎಲ್ ಎಗಳಿಗೆ ಹೇಳ್ರಿ, ನಿಮ್ಮನ್ನ ತೆಗಳಿಸ್ತಾವ್ರಲ್ಲ, ದಿನ ತೆಗಳ್ತಾವ್ರಲ್ಲ, ಅವು ಎಮ್ ಎಲ್ ಎಗೆ ಹೇಳಿ ಫಸ್ಟು, ಯಾಕಪ್ಪ ತೆಗಳ್ತೀಯ, ಬಿಜೆಪಿಗೆ ಅಸ್ತ್ರ ಮಾಡ್ಕೊಡ್ತಾ ಇದೀಯಾ ಅಂತ ಅವ್ರು ಕೇಳಿ. ನಮ್ಮನ್ನ ಯಾಕೆ ಕೇಳ್ತಾ ಇದ್ದೀರಾ? ನಾವು ವಿರೋಧ ಪಕ್ಷ ಇರೋದು ಟೀಕೆ ಮಾಡಕ್ಕೆ ವಿರೋಧ ಪಕ್ಷ ಇರೋದು. ಓಕೆ, ಧನ್ಯವಾದ.
ಏನ್ ನೋಡ್ಬೇಕಲ್ಲಿ?
ಇದು ಭೀಮಾ ನದಿ ಸರ್, ಬ್ರಿಡ್ಜ್ ಇದು ಪೂರ್ತಿ ಬ್ರಿಡ್ಜ್ ಡ್ಯಾಮೇಜ್ ಆಗ್ಬಿಟ್ಟ ಸರ್. ಏನೂ ಇಲ್ಲ ಸಾಹೇಬ್ರು ಬಿಡ್ರು. ಇದು ನೀರು ಕಮ್ಮಿ ಆಗ್ಯದ ಸರ್, ಈಗ ನಾಲ್ಕು ದಿನ ಆಯ್ತು. ಹಾಂ, ಭೀಮಾ ನದಿ
ಎಲ್ಲಾರ ಚೇಂಜ್ ಆಗ್ಬಿಟ್ಟದೆ.
ಇವೆಲ್ಲ ಫುಲ್ ಇಲ್ಲಿ ತನಕ ಬಂದಿತ್ತು ಸರ್ ನೀರು, ಊರೆಲ್ಲ ಮುಳುಗಡೆ ಐತಿ ಅಲ್ಲಿ.
ಈ ಅಂದ್ರಲ್ಲ ಸರ್, ನಾವು ಒಯ್ದ ಮಿರ್ಗಿರಿ ಈ ಈ ಬೀಚದಿಂದ ಬ್ಯಾಕ್ ವಾಟರ್ ಬರ್ತದೆ ಸರ್. ನಾವು ಒಯ್ದಲ್ರಿ ಮಿರ್ಗಿ, ಇದು ಬ್ಯಾಕ್ ವಾಟರ್ ಸಣ್ಣ ಬೇರೆ ಸರ್, ಸ್ವಲ್ಪ ಇದು ಟಿ ಎಮ್ ಸಿ ಕೆಪಾಸಿಟಿ.
ಸೊನ್ನೆ ಇದು ಇದು ಮುಳುಗಿಲ್ಲ ಸರ್.
ಇಲ್ಲ ಸರ್,
ಅದು ತು- ಕಟ್ಟಿ ಸಂಘ ಬ್ರಿಡ್ಜ್ ಮುಳುಗಿಲ್ಲ ಸರ್, ಜೇವರ್ಗಿ ಬಲ್ಲಿ ಬರ್ತದೆ.
ಜರಾ ಜರಾ ಬಾದೋರಿ.
ಅವ್ರ ಹಸಿರು ಹಸಿರು ಇದ್ರವ್ರು ಯಾರು ಅವರು?
ಈಗ ನೋಡ್ರಿ ಗೌಡ್ರ.
ಜಾಲಿ ಗಿಡ ಬಂದ್ರೆ ಮಾಡಿ ಸುಟ್ಟು ಹೋಗ್ಯಾವ್ರಿ ಎಲ್ಲ. ಬೆಳೆ ಅಂತೂ ಆತ ಇರ್ಲಿ.
ಸರಿ ಜಾಲಿ.
ಕರಿ ಜಾಲಿ.
ಶರಣಾಗ್ತಾ ಇದ್ದಾರೆ. ತಪ್ಪಲ್ಲ ಅದು. ರೈತರಿಗೆ ಆತ್ಮಸ್ಥೈರ್ಯ ತುಂಬಬೇಕು, ಧೈರ್ಯ ತುಂಬಬೇಕು. ನೀವು ಆತ್ಮಹತ್ಯೆ ಮಾಡ್ಕೊಂಬೇಡಿ, ನಾವು ನಿಮ್ಮ ಜೊತೆ ಇದ್ದೀರಿ, ಏನೇ ಆದರೂ ನಿಮಗೆ ಬೆಳೆ ಪರಿಹಾರ ಕೊಡ್ತೀವಿ, ನೀವು ಎಷ್ಟು ಖರ್ಚು ಮಾಡಿದ್ರೋ ಅದಕ್ಕಿಂತ ಜಾಸ್ತಿ ನಾವು ಕೊಡ್ತೀರಿ. ಒಂದು ಮಾತು ಮುಖ್ಯಮಂತ್ರಿ ಬಾಯಲ್ಲಿ ಬರ್ಬೇಕಾಯ್ತು, ಬಂದಿದೆಯಾ? ಹೋಗ್ಲಿ, ಬಿ ಜೆ ಪಿಯವರು ಕೇಂದ್ರಕ್ಕೆ ರೆಡಿ ಇದ್ದೀರಿ ನಾವು, ಓಕೆ. ಈಗ ನನ್ಗೆ ರೈತರೆಲ್ಲ ಕಡೆ ಅಹವಾಲು ಕೊಟ್ಟರು, ನನ್ನ ಹೊಲದಲ್ಲಿ ಇಷ್ಟು ಬೆಳೆ ಲಾಸ್ಟ್ ಆಗಿದೆ, ಇಷ್ಟು ಹಣ ಹೋಗಿದೆ ಅಂತ. ನೀವು ಏನಾನ ಇಷ್ಟು ದಿನ ಆಗೈತೆ, ಎರಡು ತಿಂಗಳಾಗೈತೆ, ಎರಡು ತಿಂಗಳಾಗೈತೆ, ಪ್ರವಾಹ ಮಳೆ ಎಲ್ಲ ಬಂದು ಎರಡು ತಿಂಗಳಿಂದ ಕೇಂದ್ರ ಸರ್ಕಾರಕ್ಕೆ ಯಾರಾದರೂ ಮಂತ್ರಿ ಮುಖ್ಯಮಂತ್ರಿ ಹೋಗಿ ಕೃಷಿ ಸಚಿವರನ್ನ ಹೋಮ್ ಮಿನಿಸ್ಟರ್ನ ಭೇಟಿ ಮಾಡಿ ಇಷ್ಟು ಲಾಸ್ ಆಗಿದೆ, ದಯವಿಟ್ಟು ತಂಡವನ್ನು ಕಳಿಸಿ ಸಮೀಕ್ಷೆ ಮಾಡಿ ನಮಗೆ ಪರಿಹಾರ ಕೊಡಿ ಕೇಳಿದ್ದೀರಾ? ಇಲ್ಲ ಇಲ್ಲ.
ಆ ಸೌಜನ್ಯನೇ ಇಲ್ಲ. ಬೇಡ, ಅವ್ರು ದೂರ ಇದ್ದಾರೆ ಅಂದ್ರೆ ಇಲ್ಲಿ ಪ್ರಹ್ಲಾದ್ ಜೋಶಿ ಅವರು ಇದ್ದಾರೆ, ಅವ್ರು ಕೇಳ್ಬೋದಾಯ್ತು. ಕುಮಾರಸ್ವಾಮಿ ಅವರಿದ್ದಾರೆ, ಸೋಮಣ್ಣ ಅವರಿದ್ದಾರೆ, ಶೋಭಾ ಅವರಿದ್ದಾರೆ, ಅವ್ರನ್ನಾದ್ರೂ ಭೇಟಿ ಮಾಡ್ಬೋದಾಯ್ತಲ್ಲ. ಇಲ್ಲ, ಪತ್ರಿಕೆಯಲ್ಲಿ ಹೇಳೋದು ಬಿಜೆಪಿ ಅವ್ರು ಏನ್ ಮಾಡ್ತಾವ್ರೆ ಅಂತ. ನೀವೇನ್ ಮಾಡ್ತಾ ಇದ್ದೀರಾ? ಒಂದು ಸಣ್ಣ ಮೆಮೊರಂಡಮನ್ನು ಇಲ್ಲಲ್ಲ ನಿಮ್ಮ ಹತ್ರ. ಎಷ್ಟು ಹಾನಿಯಾಗಿದೆ, ಎಷ್ಟು ಜಾನುವಾರು ಹಾನಿಯಾಗಿದೆ, ಎಷ್ಟು ಪ್ರಾಣ ಹಾನಿಯಾಗಿದೆ, ಎಷ್ಟು ಪರಿಹಾರ ಕೊಡಬೇಕು ಬನ್ನಿ ಅಂತ ಹೇಳುವಂತ ನಿಮ್ಮ ಹತ್ರ ಒಂದು ಮೆಮೊರಂಡಮ್ ಇಲ್ಲಲ್ಲ. ಸುಮ್ಮನೆ ಕೇಂದ್ರ ಸರ್ಕಾರದ ಮೇಲೆ ಯಾಕೆ ಆಪಾದನೆ ಮಾಡ್ತೀರ? ಒಟ್ಟಾರೆ ಈ ಸರ್ಕಾರ ಈ ಮಳೆ ಹಾನಿಯ ಸಂದರ್ಭದಲ್ಲಿ ಜನರ ಪಾಲಿಗೆ ಸತ್ತೋಗಿದೆ. ಸತ್ತೋಗಿರೋ ಸರ್ಕಾರ ಇದು. ಬದುಕಿದ್ರೆ ಅವ್ರು ಇಷ್ಟೊತ್ತಿಗೆ ಸಮೀಕ್ಷೆ ಮಾಡಿ ಕೇಂದ್ರಕ್ಕೆ ವರದಿಯನ್ನು ಕೊಟ್ಟು ಕೇಂದ್ರ ತಂಡ ಬಂದು ಪರಿಹಾರನೂ ಕೂಡ ವಿತರಣೆ ಆಗಬೇಕಾಗಿತ್ತು. ಇಲ್ಲ, ಏನು ಮಾಡಿಲ್ಲ. ಈಗ ಮುಖ್ಯಮಂತ್ರಿಗಳು ವೈಮಾನಿಕ ಆಯಿತು. ನಾನೆಲ್ಲ ಕಡೆ ಹೋಗಿದ್ದೆ, ರೈತರು ಕೇಳಿದ್ರು ವೈಮಾನಿಕ ಯಾಕೆ ಸರ್ ಅಂತ. ವೈಮಾನಿಕ ಯಾಕೆ? ಏನೋ ಡೆಲ್ಲಿಯಿಂದ ಬರ್ತಾರ ಫ್ಲೈಟಲ್ಲಿ? ಇಲ್ಲ, ಇಲ್ಲೇ ವೈಮಾನಿಕ ಯಾಕೆ ಬೇಕು? ನಮ್ಮ ರಸ್ತೆಯಲ್ಲೇ ಬರ್ಬೋದಾಯ್ತು. ಒಂದ್ ಕಡೆ ರಸ್ತೆನೂ ನೋಡ್ದಂಗೆ ಆಗೋಯ್ತು, ದಾರಿ ಇದಕ್ಕೂ ಏನು ಬೆಳೆ ಹಾನಿಯಾಗಿದೆ ಅದು ನೋಡ್ಬೋದಾಯ್ತು, ರೈತರ ಜೊತೆ ಸಂವಾದ ಮಾಡ್ಬೋದಾಗಿತ್ತು. ಇಲ್ಲ, ವಿಮಾನದಲ್ಲೇ ಓಡಾಡ್ತಾ ಇದ್ದೀನಿ ಅಂತಾರೆ. ಯಾಕೆ? ಇಲ್ಲಿ ಗುಂಡಿ ಬಿದ್ದಿದೆ, ಗುಂಡಿ ಬಿದ್ದ ರಸ್ತೆಗಳು, ಆ ಗುಂಡಿ ಬಿದ್ದ ರಸ್ತೆಗಳು, ಜನ ಶಾಪ ಹಾಕ್ತಾರೆ ಗುಂಡಿಯಲ್ಲಿ ಹೋಗಕ್ಕೆ ಆಗಲ್ಲ ಎಲ್ಲಿಗೂ. ನಾನು ಬಂದಲ್ಲ ಈಗ ಕಿಲೋಮೀಟರ್ ಬಂದೆ, ಎಲ್ಲೂ ಇಡೀ ರಸ್ತೆ ರಸ್ತೆನೆ ಗುಂಡಿ ಒಂದು ಲಕ್ಷ ಬಿದ್ದಿದೆ. ನಾನಿವತ್ತು ಏನು ಬಿಜಾಪುರದಲ್ಲಿ ಓಡಾಡಿದೆ, ಒಂದು ಲಕ್ಷ ಗುಂಡಿ ಬಿದ್ದಿದೆ, ಒಂದೇ ಒಂದು ಲಕ್ಷ. ನಾನು ಓಡಾಡಿರೋ ರೋಡ್ಗಳು ಮಾತ್ರ ಹೇಳ್ತಾ ಇದ್ದೀನಿ, ಒಂದು ಲಕ್ಷಕ್ಕೂ ಹೆಚ್ಚು ಗುಂಡಿಗಳು ಬಿದ್ದಿದೆ. ಅದರಿಂದ ಮುಖ್ಯಮಂತ್ರಿ ಎಲ್ಲೋ ಒಂದು ಕಡೆ ಎಸ್ಕೇಪ್ ಎಸ್ಕೇಪ್ ಯಾಕೆ ಅವ್ರಿಗೆ ಅಂತಂದ್ರೆ, ಅವ್ರಿಗೆ ನವೆಂಬರ್ ಕಾಟ, ನವೆಂಬರಲ್ಲಿ ಶನಿ ಕಾಟ ಶುರುವಾಗತ್ತಲ್ಲ, ಆ ಶನಿ ಕಾಟಕ್ಕೆ ಅವರು ಈ ಡಿ ಕೆ ಶಿವಕುಮಾರ್ ಕಾಟ, ಪರಮೇಶ್ವರ್ ಕಾಟ, ಎಂ ಬಿ ಪಾಟೀಲ್ ಕಾಟ, ಹಿಂಗೆ ಕಾಟಗಳಿಂದ ಅವರು ಕೆಲಸನೇ ಮಾಡೋದು ಬಿಟ್ಬಿಟ್ಟಾರೆ. ರೈತರಿಗೆ ಕಾಟ ಕೊಡ್ತಾ ಇದ್ದಾರೆ ಅಲ್ವಾ? ಅವ್ರ ಕಾಟಕ್ಕೆ ಹೋಗಿ ರೈತರಿಗೆ ಕಾಟ ಕೊಡುವಂಥ ಕಾಟ ಕೊಡುವಂಥ ಸಿ ಎಂ ಅವರಿದ್ದಾರೆ. ಅದರಿಂದ ನಾವು ಇಡೀ ಬಿ ಜೆ ಪಿ ತಂಡ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀರಿ, ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರವನ್ನು ಕೊಡಬೇಕು. ಮನೆ ಯಾರು ಕಳ್ಕೊಂಡಿದ್ದಾರೋ ನಮ್ಮ ಸರ್ಕಾರ ಕೊಟ್ಟಾಗ ಐದು ಲಕ್ಷ ಏನು ಕೊಟ್ಟಿದ್ರಿ, ಐದು ಲಕ್ಷ ರೂಪಾಯಿ ಪರಿಹಾರ ಮನೆ ಕಟ್ಟಕ್ಕೆ ಕೊಡಬೇಕು. ಈ ಆಗ್ರಹವನ್ನು ಬಿ ಜೆ ಪಿ ನಾವು ಮಾಡ್ತಾ ಇದ್ದೀರಿ. ಏನಿದ್ರೆ ಕೇಳಿ.
ಏನ್ ಮಾತಾಡ್ತೀನಿ? ಓಕೆನಾ? ಘೋಷಣೆ ಮಾಡ್ಬೋದು ಅವರು, ಹಸಿರು ಬರ ಅಂತ ಘೋಷಣೆ ಮಾಡ್ಬೋದು. ಹಳ್ಳಿಗಳ ಶಿಫ್ಟ್ ಮಾಡೋಕ್ಕೂ ಬಹಳಷ್ಟು ಜನ ಬೇಡಿಕೆ ಮಾಡಿದ್ರು. ಒಂದು ಹಳ್ಳಿ ಹತ್ರ ಹೋಗಿದ್ರಿ, ಇಡೀ ಹಳ್ಳಿ ಮುಳುಗೋಗೈತೆ, ಅದನ್ನ ಶಿಫ್ಟ್ ಮಾಡಬೇಕು ಅಂತ ಕೇಳಿದೆ.
ಈಗ ಅಶೋಕ್ ಸರ್, ಸರ್ ಅಶೋಕ್ ಸರ್,
ಹಿಂದೆ ನಮ್ಮ ಸರ್ಕಾರ ಇದ್ದಾಗ ನೂರ ನೂರೈವತ್ತು ಮನೆನ ಶಿಫ್ಟ್ ಮಾಡಿದ್ರಿ, ಉಳಿದು ಶಿಫ್ಟ್ ಮಾಡಿ ಅಂತ ಕೇಳ್ತಾ ಇದ್ದಾರೆ.
ಈಗ ರಸ್ತೆ ರಸ್ತೆ ಗುಂಡಿ ಅಂದ್ರಿ, ಒಂದು ಒಳ್ಳೆ ವಿಚಾರ ಪ್ರಸ್ತಾಪ ಮಾಡಿದ್ರಿ, ನಿಮ್ಮ ಗಮನಕ್ಕೆ ಬರುತ್ತೆ. ಇದೇ ಸ್ಕೂಲಿಂದ ಆಲ್ಮೇಲಕ್ಕೆ ಹೋಗೋದು ನಾಲ್ಕು ಕಿಲೋಮೀಟರ್ ರಸ್ತೆ, ಕೇಂದ್ರ ಸರ್ಕಾರದ ಆರು ಕೋಟಿ ರೂಪಾಯಿ ಅನುದಾನ. ಇದು ಮಾಡಿ ಮೂರು ತಿಂಗಳಾಗಿಲ್ಲ, ಗುತ್ತಿಗೆದಾರ ಅತ್ಯಂತ ಕಳಪೆ ಮಾಡಿದ್ದಾನೆ. ಇದು ಕೇಂದ್ರ ಸರ್ಕಾರಕ್ಕೂ ಅವ ಇದು ಮುಜುಗರ ತಂದಂತ ಕಾಮಗಾರಿ ಮಾಡಿದ್ರು.
ನಮ್ಮ ಎಂ ಪಿ ಅವರು ಹೋಗಿದ್ರು ಪೂಜೆಗೆ, ಅವರು ಹೋಗಿ ಪೂಜೆ ಮಾಡ್ಕೊಂಬಂದ್ರು. ಅವನು ಯಾರು ಮಾಡಿದಾನ, ಕಳಪೆ ಕಾಮಗಾರಿ ಮಾಡಿದಾನ, ಒಂಬತ್ತು ಕೋಟಿ ಅಲ್ಲಣ್ಣ, ಆರು ಕೋಟಿ ಆರು ಕೋಟಿ ಇನ್ನೂ ಕೆಲಸನೇ ಸರಿಯಾಗಿ ಮಾಡಿಲ್ಲ.
ಆರು ಕೋಟಿ ಆರು ಕೋಟಿ
ಅದಕ್ಕೆ ಅವ್ನು ಬ್ಲ್ಯಾಕ್ ಲಿಸ್ಟ್ ಮಾಡಬೇಕು. ನಾನು ವರದಿ ಕೇಳಿದ್ದೀನಿ, ಕೊಟ್ಟರೆ ಅದನ್ನು ಬ್ಲ್ಯಾಕ್ ಲಿಸ್ಟ್ ಮಾಡೋಕ್ಕೆ.
ಅಲ್ಲ, ಎಲ್ಲ ಹಣ ಕೊಟ್ಟಿದ್ದಾರೆ ಸಂಸದರು, ಆದ್ರೂ ಈ ತರ ಕಾಮಗಾರಿ ಮಾಡ್ತಾನೆ ಹೆಂಗೆ ಸರ್?
ಅದೇ ಸಂಸದರ ಈಗ ಹೇಳ್ತಾ ಇದ್ದಾರೆ, ಅದು ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬೇಕು, ಅವ್ನು ಯಾವನ್ ಮಾಡಿದಾನೋ ಅವನಿಗೆ ಜೈಲ್ಗೆ ಹಾಕ್ಬೇಕು, ಅವ್ನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬೇಕು ಅಂತ ಡಿಮ್ಯಾಂಡನ್ನು ಎಂ ಪಿ ಅವರು ಮಾಡ್ತಾ ಇದ್ದಾರೆ. ಯಾರೇ ತಪ್ಪು ಮಾಡಿದ್ರು ತಪ್ಪು ತಪ್ಪೇ. ಓಕೆ,
ಸರ್, ಈಗ ನೀವು ಬಿಜೆಪಿ ನೀವು ಭೇಟಿ ನೀಡಿದ್ರಲ್ಲ ಪ್ರದೇಶಕ್ಕೆ, ಬ- ಪ್ರವಾಹ ಪೀಡಿತ ಪ್ರದೇಶಕ್ಕೆ, ಆ ವರದಿಯನ್ನು ಕೇಂದ್ರ ಸರ್ಕಾರಕ್ಕೆ ಏನು ಕೊಡ್ತೀರೋ ಏನು ಯಾವ ರೀತಿ ಅಂತ ತಮ್ಮ?
ನಾವು ರಾಜ್ಯ ಸರ್ಕಾರಕ್ಕೆ ಕೊಡ್ತೀರಿ.
ಹಾ.
ನಮ್ಮ ಡ್ಯೂಟಿ ನಮ್ಮ ಡ್ಯೂಟಿ ನಮ್ಮ ಕಾನೂನು ಇರೋದು. ಅಪೋಸಿಷನ್ ಲೀಡರ್ಗೆ ಕಾನೂನು ಕಟ್ಟಲೆ ಏನಿದೆ ಅದನ್ನು ನಾನು ರಾಜ್ಯ ಸರ್ಕಾರಕ್ಕೆ ನಾವು ಕೊಡ್ತೀವಿ. ಕೇಂದ್ರ ಸರ್ಕಾರಕ್ಕೆ ಇವ್ರು ಕೊಡಬೇಕು, ರಾಜ್ಯ ಸರ್ಕಾರ.
ಹ್ಮ್.
ಅವಾಗ ನಾವೇನು ಕೊಟ್ಟಿದ್ದೀರೋ ಅದನ್ನೆಲ್ಲ ತಗೊಂಡು ಸೇರಿಸಿ ಅವ್ರು ಕೇಂದ್ರ ಸರ್ಕಾರಕ್ಕೆ ಕೊಡಬೇಕು. ಸರ್ವ ಪಕ್ಷದ ಸಭೆ ಕರಿಬೇಕು, ಕೇಂದ್ರಕ್ಕೆ ನಿಯೋಗ ಹೋಗ್ಬೇಕು. ನಾವು ಕರೆದ್ರೆ ನಾವು ಬರಕ್ ರೆಡಿ ಇದ್ದೀವಿ, ಅವರು ಕರೆದ್ರೆ.
ಅವ್ರು ಕರೆದ್ರೆ
ಇಲ್ಲ ಅಂದ್ರೆ ಅವರೇ ಹೋಗ್ತೀನಿ ಅಂದ್ರೆ ಸಂತೋಷ, ಹೋಗಿ.
ಇಲ್ಲ, ಮೊದಲ ಒಂದು ನಿಮಿಷ ಒಂದು ಒಂದು ನಿಮಿಷ ಅವರು ರಾಜ್ಯ ಸರ್ಕಾರದವರು ಏನು ಅವಶ್ಯ ಇದ್ದದ್ದನ್ನು ಪರಿಹಾರ ಕೊಡಬೇಕು.
ಅಲ್ಲ, ಅವ್ರು ಹೋಗದೆ ಇದ್ರೆ ನೀವು ಹೋಗಿ ಏನಾದ್ರು ಭೇಟಿ ಆಗ್ಬೋದಲ್ಲ ಸರ್?
ನಾವಿಷ್ಟು ಹಣ ಕೊಟ್ಟಿದ್ದೀವಿ, ಇದು ನಮಗೆ ಸಾಲದು, ರೈತರಿಗೆ ತೊಂದರೆ ಆಗಿದೆ ಅಂತ ಹೇಳಿ ತಿಳ್ಕೊಂಡು ಅವ್ರು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರದಿಂದ ಪ್ರಪೋಸಲ್ ಬಂದ ಮೇಲೆ ಅವರು ಕೇಂದ್ರ ಸರ್ಕಾರದವರು ಒಂದು ತಂಡ ಕಳಿಸ್ತಾರೆ. ಅವರು ಇಲ್ಲಿ ಬಂದು ಅದನ್ನೆಲ್ಲ ವೀಕ್ಷಣೆ ಮಾಡ್ತಾರೆ. ಅದು ನಿಜವಾಗಿ ಅದಕ್ಕೆ ಏನು ಮಾಡಬೇಕು ಅನ್ನೋದು ಆಮೇಲೆ ತೀರ್ಮಾನ.
ಗದ್ದಿಗೌಡ್ರು ಏನ್ ಹೇಳಿದ್ದಾರೆ, ಫಸ್ಟು ರಾಜ್ಯ ಸರ್ಕಾರ ಕೊಟ್ಬಿಡ್ಬೇಕು ರೈತರಿಗೆ, ಸಾಕ ಆಗಲ್ಲ, ಇನ್ನೂ ಹೆಚ್ಚುವರಿಯಾಗಿ ನಾವು ಕೊಡಬೇಕು, ಅವಾಗ ಕೇಂದ್ರಕ್ಕೆ ಹೋಗ್ಬೇಕು.
ಪ್ರಾಥಮಿಕ.
ನ್ಯಾಚುರಲ್ ಆಗಿ ರಾಜ್ಯ ಕೇಂದ್ರ ಸರ್ಕಾರ ನಾಲ್ಕು ತಿಂಗಳಿಗೊಂದ್ಸರಿ ರಾಜ್ಯ ಸರ್ಕಾರಕ್ಕೆ ಫ್ಲಡ್ ಬರಕ್ಕೆ ಏನು ಕೊಡಬೇಕು ಅದು ಕೊಟ್ಬಿಡ್ತಾರೆ. ಎಲ್ಲಾ ರಾಜ್ಯಕ್ಕೂ ಕೊಡ್ತಾರೆ, ಬರ ಬರ್ಲಿ ಬರದೆ ಹೋಗ್ಲಿ, ವರ್ಷಕ್ಕಿಷ್ಟು ಅಂತ ಅಲಾಟ್ ಮಾಡಿರ್ತಾರೆ, ಅದು ರೆಗ್ಯುಲರ್ ಆಗಿ ಕೊಟ್ಬಿಡ್ತಾರೆ.
ಇಂಡಿಯಾ.
ಅದನ್ನ N D R F N D R F ಮುಖಾಂತರ ಕೊಡ್ತಾರೆ, ಎಸ್ ಡಿ ಆರ್ ಎಫ್ ಮುಖಾಂತರ ಹಂಚಿಕೆ ಮಾಡಬೇಕು.